ಸಾಂಸ್ಕೃತಿಕ ವಿಭಾಗಕ್ಕೆ ಬರೋಣ ಸರ್.
ಹ್ಞೂ
ನಿಮ್ಮ ವಿಜಯ ಸೇವಾ ಟ್ರಸ್ಟ್ ಬಗ್ಗೆ ಒಂದಿಷ್ಟು ಹೇಳಿ ಸರ್.
ಇದು ವಿಜಯ ಸೇವಾ ಟ್ರಸ್ಟ್ ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆರಂಭಿಸಿದ್ವಿ. ಆರಂಭ ಮಾಡಲಿಕ್ಕೆ ಕಾರಣ ಅಂದರೆ ಅದರ ಹಿನ್ನೆಲೆ ಹೇಳ್ತೇನೆ. ನಾನು ಸಾಗರಕ್ಕೆ ಬಂದು ಇಲ್ಲಿ ತುಂಬ ಬ್ಯುಸಿಯಾದಾಗ ನನಗೆ ಇಲ್ಲಿ ಅನ್ನಿಸ್ತು, ಸಮಾಜದ ಕೆಲವು ಡೌನ್ ಟ್ರಡನ್ ಅಂದರೆ ಬಡವರಿಗೆ ಕೆಲವು ನಮ್ಮ ಪ್ರೈವೇಟ್ ಪ್ರಾಕ್ಟೀಸಿನನ್ನು ಆ ಕಾಸ್ಟ್ ಚಾರ್ಜ್ಗಳನ್ನು ಕೊಟ್ಟು ಆಪ್ರೇಷನ್ ಮಾಡಿಸ್ಕೊಳ್ಳೋದು ಇದೆಲ್ಲ ಆಗೋದಿಲ್ಲ ಅಂತ, ಅವರಿಗೆ ಒಂದು ಸಪ್ರೇಟ್ ವ್ಯವಸ್ಥೆ ಮಾಡೋಣ ಅಂತ. ಆದಾಗ ಯಾಕೆ ಆ ಆ ಥರ ಚಿಂತನೆ ಬಂತು ಅಂದರೆ, ಮಣಿಪಾಲದಲ್ಲಿ ನಾನಿದ್ದಾಗ ನಾವು ಫ್ರೀ ಕ್ಯಾಂಪ್ ಎಲ್ಲ ಕಡೆ ಮಾಡಿದೆ. ನಾನು ಎಂಟು ಹತ್ತು ವರ್ಷ ಅದರಲ್ಲಿ ತಿರುಗಾಡಿದ್ದೇನೆ. ಸೊ ಹಾಗಾಗಿ ನಾನು ಆ ಥರದ ಜನರನ್ನು ತುಂಬ ನೋಡಿದ್ದೇನೆ. ಇಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಆ ವ್ಯವಸ್ಥೆ ಮಾಡೋಣ ಅಂತ ಅನ್ನಿಸ್ತು. ಆ ಸಂದರ್ಭದಲ್ಲಿ ನಾವೊಂದು ಐದಾರು ಜನ ಇಲ್ಲಿಯ ಸ್ಥಳೀಯ ಮುಖಂಡರುಗಳನ್ನು ಸೇರಿಸ್ಕೊಂಡು, ನಮ್ಮ ತಂದೆ ವಯಸ್ಸಿನವರು, ನಮ್ಮ ಮಾವನ ಚಿಪ್ಳಿ ಗೋಪಾಲಕೃಷ್ಣರಾಯರು, ಕೆ ವಿ ಸುಬ್ಬಣ್ಣನವರು, ಆಮೇಲೆ ಎನ್ ಎಸ್ ಮಂಕಾಳೆ ಅವರು, ಎಂ ಕೆ ಎಸ್ ವಾಮನರಾಯರು, ಮತ್ತು ಅಡಮನೆ ಗೋಪಾಲಯ್ಯನವರು ಅಂತಿದ್ದರು.
ಹ್ಞೂ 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 ಹ್ಞೂ
ಸೊ ಅವರು ಒಂದು ಐದಾರು ಜನ ಸೇರಿ ಅವರೆಲ್ಲ ನನ್ನ ಒಂದು ವಿನಂತಿಗೆ ಬಂದು ಆರು ಜನ ಟ್ರಸ್ಟಿ ಸೇರಿ ನಾವು ನಾವೊಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಹಾಕಿಕೊಂಡು ಒಂದೂವರೆ ಲಕ್ಷದಲ್ಲಿ ಒಂದು ಸಣ್ಣ ಟ್ರಸ್ಟ್ ಇದು ಮಾಡಿ ಅದರ ಬಡ್ಡಿಯಲ್ಲಿ ನಾವು ಕಾರ್ಯ ಮಾಡಬೇಕು ಅಂತ.
ಟ್ರಸ್ಟ್
ಆವಾಗ ನನಗೆ ನಿಮ್ಗೆ ಹೇಳ್ತೇನೆ, ಹದಿನೇಳುವರೆ ಪರ್ಸೆಂಟ್ ಇಂಟ್ರೆಸ್ಟ್ ಇತ್ತು ಗಣಪತಿ ಬ್ಯಾಂಕ್ನಲ್ಲಿ.
ಹಾಂ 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 ಹಾಂ
ನಾವು ಅಷ್ಟೂ ನಮ್ಮ ಕಾರ್ಯಕ್ರಮ, ಆರಂಭಿಕ ಕಾರ್ಯಕ್ರಮ ಬಡ್ಡಿಯಲ್ಲೇ ಮಾಡ್ತಾ ಹೋದ್ವಿ.
ಹ್ಞೂ ಹ್ಞೂ
ಆ ಆರಂಭಿಕವಾಗಿ ಆನವಟ್ಟಿ ವಿಭಾಗ ಅಲ್ಲಿ ಸುಮಾರು ಸಲ ಕ್ಯಾಂಪ್ ಮಾಡಿದ್ವಿ, ಫ್ರೀ I camp. ಅಲ್ಲಿಂದ ಕರ್ಕೊಬಂದು ನಾನು ಇಲ್ಲಿ ಆಪರೇಷನ್ ಮಾಡೋದು ತ್ಯಾಗರ್ತಿಯಲ್ಲಿ ಮಾಡಿದ್ದೇನೆ, ಆನಂದಪುರದಲ್ಲಿ, ಇದು ಆವಿನಹಳ್ಳಿಯಲ್ಲಿ ಮಾಡಿದ್ದೇನೆ, ಬೇರೆ ಬೇರೆ ಸಣ್ಣ ಸಣ್ಣ ಊರಿನಲ್ಲಿ ಮಾಡಿದ್ದೇವೆ, ಇಲ್ಲಿ ಕಾರ್ಗಲತ್ ಯಾವುದೋ ಸಣ್ಣ ಊರಿನಲ್ಲಿ ಮಾಡಿದ್ದೇವೆ. ಈಗ ಅಲ್ಲಿ ತುಂಬ ಅಲ್ಲಿ ಹೋಗಿ ಇಡೀ ಸ ಒಂದು ಭಾನುವಾರ ಅಲ್ಲಿ ಮೊದಲೇ ಅನೌನ್ಸ್ ಮಾಡಿ ಹೋಗಿ ಆ ಥರ ಒಂದು ಮಾಡಿದ್ವಿ. ಅದರ ನನ್ನ ಅದರ ಜೊತೆಗೆ ನಾವು ಶಿಕ್ಷಣದಲ್ಲಿ ಕೆಲಸ ಕೆಲಸವನ್ನು ಮಾಡಿದ್ವಿ. ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ಕೆಲವು ಪುಸ್ತಕ ಬಿಡುಗಡೆ ಸಾ ಇದು ನಮ್ಮ ರಾಜ್ಯ ಲೆವೆಲ್ಲಿನ ಒಳ್ಳೊಳ್ಳೆ ಸಾಹಿತಿಗಳು ಇವ್ರನ್ನ ಕರೆಸಿ, doctor C R Chandrashekhar, doctor K A Ashok Pai, ಇನ್ನೂ ಕೆಲವರೆಲ್ಲ ಬಂದು, ಈಶ್ವರಯ್ಯನವರು ಒಂದು ಸಲ ಬಂದಿದ್ದರು, ಸಂತೋಷ್ ಕುಮಾರ್ ಗುಲ್ವಾಡಿಯವರು ಬಂದಿದ್ದರು.
ಹೌದು, ಆ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿದ್ದೀನಿ ನಾನು. ಹಾಂ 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 ಹೌದು ಹೌದು.
ಸೊ ಇವರೆಲ್ಲ ಕರೆಸಿ ಪುಸ್ತಕ ಬಿಡುಗಡೆ ಮತ್ತು ಪಬ್ಲಿಕ್ಕಿಗೆ ಒಂದು ಉಪನ್ಯಾಸ ಕಾರ್ಯಕ್ರಮ, ಸಂವಾದ, ಪಬ್ಲಿಕ್ ಸಂವಾದ, ಈ ಥರ ಕಾರ್ಯಕ್ರಮ ತುಂಬ ಮಾಡಿದ್ವಿ.
ಉಪನ್ಯಾಸ ಥರ. ಹಾಂ, ಸಂವಾದ. ಹಾಂ
ಜೊತೆಗೆ ಟೀಚರ್ಸಿಗೆ ಒಂದು ಕಮ್ಮಟಗಳು ನಮ್ಮ ಎಮ್ ಡಿ ಎಫ್ ಕಾಲೇಜಿನಲ್ಲಿ ಮಾಡಿದ್ವಿ ನಾವು, ಎಜುಕೇಷನ್ ಇದರಲ್ಲಿ ಇಡೀ ದಿವಸ ಟೀಚರ್ಸಿಗೆ ಕಮ್ಮಟಗಳು ಒಂದು ಎರಡು ಮೂರು ಮಂಗಳೂರಿಂದ ಬೆಂಗಳೂರಿಂದ ಸ್ಟಾಲ್ವರ್ಟ್ಸ್ ಕರೆಸಿ ಅವ್ರಿಗೆ ಇಡೀ ಸಹ ಕಮ್ಮಟ ಮಾಡಿ ಟೀಚರ್ಸಿಗೂ ಮಾಡಿದ್ವಿ, ಸ್ಟೂಡೆಂಟ್ಸಿಗೂ ಮಾಡಿದ್ವಿ.
ಹಾಂ ಹಾಂ
ಈ ಥರ ಕಾರ್ಯಕ್ರಮವನ್ನು ನಾವು ಹಲವಾರು ಮಾಡಿದ್ದೇವೆ.
ಅಲ್ಲ ಸರ್, ಈ ಥರದ ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ನೋ ಮನಸ್ಸು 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 ಹೇಗೆ ಬಂತು ನಿಮಗೆ?
ನಾನು ಆಟೋಮೆಟಿಕ್ ಅಂದರೆ ಏನಂದರೆ ಸಮಾಜದಲ್ಲಿ ನಾವು ಬೇಕಾದಷ್ಟು ತಗೊಂಡಿದ್ದೇವೆ.
ಹಾಂ ಹಾಂ ಹ್ಞೂ ಹೌದೌದು.
ಡಾಕ್ಟ್ರುಗಳು ನಮಗೆ ಸಮಾಜ ಬೇಕಾದಷ್ಟು ಕೊಟ್ಟಿದೆ. ನಾವು ಸಮಾಜಕ್ಕೆ ಒಂದು ರೀತಿಯಲ್ಲಿ ಋಣಿ.
ಹೌದು.
ಈಗ ಎಲ್ಲರೂ ಮಾಡಲಿಕ್ಕೆ ಆಗ್ತದೆ ಅಂತಲ್ಲ, ನಮ್ಮ ಮಾಡಲಿಕ್ಕೆ ಆಗೋ ಒಂದು ಮನಸ್ಸಿದ್ದವರು ಸ್ವಲ್ಪ ಮಾಡುವ ಅಂತ.
ಹ್ಞೂ
ಈಗ ನಾವು ತಕ್ಕೊಂಡದನ್ನು ಕೊಡೋದಷ್ಟೇ, ಈಗೇನು ಭಾರಿ ದೊಡ್ಡ ನಾವು ಮಾಡಿದ್ದೇನು ಗ್ರೇಟು ಅಂತ ನಾನು ಹೇಳೋದಿಲ್ಲ, ತಕ್ಕೊಂಡದನ್ನು ಕೊಡೋದು.
ಹ್ಞೂ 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 ಹ್ಞೂ
ಆ ರೀತಿಯಲ್ಲಿ ಒಂದು ಕೆಲವು ಯೋಜನೆಯನ್ನು ಮಾಡುವ.
ಹಾಂ
ಹಾಗೆ ನಾನು ಮಣಿಪಾಲದಲ್ಲಿರುವಾಗಲೇ ಈ ಥರ ಕೆಲವು ಯೋಜನೆಗಳನ್ನು ನೋಡಿದೆ. ಆಮೇಲೆ ನನ್ನದೇ ಡಿವೈಸ್ಗಳನ್ನು ನೋಡಿದೆ, ನನ್ನದೇ ಒಂದು ಪ್ರೋಗ್ರಾಮ್ಗಳನ್ನು ಹಾಕ್ತಾ ಹೋದೆ.
ಹಾಂ ಹಾಂ ಹಾಂ
ಕೆಲವೆಲ್ಲ ನನ್ನದೇ ಯೋಚನೆ. ನಾನು ಇಲ್ಲಿ ಕಾನ್ಫರೆನ್ಸ್ ಹೋಗ್ತೇನೆ, ಅಲ್ಲಿ ಹೋಗ್ತೇನೆ, ಅಲ್ಲಿ ಹೋದಾಗೆಲ್ಲ ಕೆಲವು ಐಡಿಯಾಸ್ ತಗೊಳ್ಳೋದು, ಇಲ್ಲಿ ಇಂಪ್ಲಿಮೆಂಟ್ ಮಾಡೋದು.
ಹಾಂ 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 ಹಾಂ
ನಿಮಗೆ ಹೇಳೋದು ಅಂದರೆ, ನಾನು ಯಕ್ಷಗಾನದಲ್ಲಿ ಕೆಲವು ಮಾಡಿದ ಪ್ರಯೋಗಗಳು ನಮ್ಮ ಮೆಡಿಕಲ್ ಕಾನ್ಫರೆನ್ಸಲ್ಲಿ ಏನು ಮಾಡ್ತಾರೆ ಅದರಲ್ಲಿನ ಕೆಲವು ಅಂಶ ತಗೊಂಡು ಯಕ್ಷಗಾನದಲ್ಲಿ ಹಾಕಿದೆ ನಾನು.
ಹಾಂ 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 ಹಾಂ
ಅದು ಅದು ತುಂಬ ಜನಪ್ರಿಯ ಆಯಿತು. ಸಣ್ಣ ಸಣ್ಣ ಐಟಮ್ಗಳನ್ನು ಸಣ್ಣ ಸಣ್ಣ ಹಾಗೆ ಮಾಡೋದು, ಹಾಗೆ ಅಲ್ಲಿಂದ ಇಲ್ಲಿ ತಗೊಂಡು ಹೋಗೋದು, ಇಲ್ಲಿಂದ ಅಲ್ಲಿ ತಗೊಂಡು ಒಳ್ಳೊಳ್ಳೆ ತಗೊಂಡು ಹೋಗೋದು ಅಷ್ಟೇ.
ಹಾಂ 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 ಹಾಂ
ಒಟ್ಟು ಒಟ್ಟು ರೀತಿಯಲ್ಲಿ ಏನಂದರೆ ಜನರಿಗೆ ಒಳ್ಳೆ ಆಗಿದೆ, ಸಮಾಜಕ್ಕೆ ಒಳ್ಳೆಯದಾಗಿದೆ ಅಷ್ಟೇ.
ಆಗಬೇಕು. ಅದು ಬೇರೆ ಬೇರೆ ಕಡೆಗಳದ ಐಡಿಯಾನ ತಗೊಬಂದು ನೀವೊಂದು ಬ ಅದು ಅದಕ್ಕೊಂದೊಂದಿಷ್ಟು ಸೇರಿಸಿ ವಿನ್ಯಾಸಗೊಳಿಸಿ ರೂಪ ಕೊಟ್ಟು ಅದನ್ನು ಅದಕ್ಕೆ ಅದು ಅದು ಮಾಡಿದಿರಿ.
ರೂಪ ಆ ರೂಪ ಕೊಟ್ಟು ಅದಕ್ಕೊಂದು ಇದು ಮಾಡೋದು.
ಅದೊಂದು ಸಾಮಾಜಿಕ ಸೇವೆಯ ಭಾಗವಾಗಿ ಅದು ಕ ಮುಂದುವರಿತು ಅಂತ ಹೇಳುದು ಅಲ್ಲ ಸರ್?
ಹೌದು, ಹಾಗೆ ಹೌದು.
ಹೌದೌದು.